ನಮಸ್ಕಾರ ಸ್ನೇಹಿತರೆ, ಇಂದು ನವೆಂಬರ್ 26. ಎಲ್ಲರಿಗೂ ಸಂವಿಧಾನ ದಿನದ ಹಾರ್ದಿಕ ಶುಭಾಶಯಗಳು. ಭಾರತದ ಸಂವಿಧಾನವು 1949ರ ನವೆಂಬರ್ 26ರಂದು ಅಂಗೀಕರಿಸಲ್ಪಟ್ಟಿದ್ದು, 1950 ಜನವರಿ 26ರಂದು ಜಾರಿಗೆ ಬಂತು. ಈ ದಿನವು ನಮ್ಮ ದೇಶದ ಜೀವಾಳ. ನಾಗರಿಕ ಹಕ್ಕುಗಳು, ಕರ್ತವ್ಯಗಳು ಹಾಗೂ ಆಡಳಿತದ ಮೂಲ ಸಿದ್ಧಾಂತಗಳನ್ನು ಭಾರತೀಯರಿಗೆ ನೀಡಿದ ಈ ದಿನವನ್ನು ನಿಜಕ್ಕೂ ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬವೆಂದೇ ಪರಿಗಣಿಸಬಹುದು. ಸಮಾನತೆ, ಸ್ವಾತಂತ್ರ್ಯ, ನ್ಯಾಯ ಎಷ್ಟೋ ಕಡೆಗಳಲ್ಲಿ ಮರೀಚಿಕೆಯಾಗಿದೆ. ಆದರೆ ನಮಗೆ, ಅಂದರೆ ಭಾರತೀಯರಿಗೆ, ಇವೆಲ್ಲವುಗಳನ್ನು ಆಚರಿಸುವ ಒಂದು ಮಹತ್ವದ ಅವಕಾಶ ಸಿಕ್ಕಿದೆ. ಹೌದು ಸ್ನೇಹಿತರೆ, ಇದೆಲ್ಲ ಸಾಧ್ಯವಾಗಿರೋದು ನಮ್ಮ ಸಂವಿಧಾನದಿಂದ. ಭಾರತದ ಸಂವಿಧಾನ ಕೇವಲ ಕಾನೂನುಗಳ ಪುಸ್ತಕ ಮಾತ್ರ ಅಲ್ಲ, ಇದು ಭಾರತದ ಕೋಟ್ಯಂತರ ಪ್ರಜೆಗಳಿಗೆ, ಜನರಿಗೆ ಸಮಾನತೆಯ, ಸ್ವಾತಂತ್ರ್ಯದ, ಸಹೋದರತ್ವದ ಹಾಗೂ ನ್ಯಾಯದ ಭರವಸೆ ನೀಡುವ ಶ್ರೇಷ್ಠ ಮಾರ್ಗಸೂಚಿಯಾಗಿದೆ. ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಹಾಗೂ ಇನ್ನಿತರ ಸಂವಿಧಾನದ ನೇತಾರರಿಗೆ ಇಂದು ನಿಜಕ್ಕೂ ಹೃದಯಪೂರ್ವಕ ಪ್ರಣಾಮಗಳನ್ನ ನಾವು ಸಲ್ಲಿಸಲೇಬೇಕಿದೆ. ಅವರ ಮಹದುದ್ದೇಶದ ಸತ್ಫಲವಾಗಿಯೇ ಇಂದು ನಾವು ವಿಶ್ವದ ಅತ್ಯಂತ ದೊಡ್ಡ, ವಿಶ್ವದ ಅತ್ಯಂತ ಶ್ರೇಷ್ಠ ಲಿಖಿತ ಸಂವಿಧಾನವನ್ನು ಹೊಂದಿದ್ದೀವಿ. ಇದು ನಿಜಕ್ಕೂ ಭಾರತೀಯರ ಹೆಮ್ಮೆ. ಜನತೆಗಾಗಿ ಜನರ ಮೂಲಕ ಆಳುವ ವ್ಯವಸ್ಥೆ. ಸಂವಿಧಾನವು ನಮ್ಮ ಪ್ರಜಾಪ್ರಭುತ್ವದ ಅವಿಭಾಜ್ಯ ಹಕ್ಕನ್ನು ಪ್ರತಿಯೊಬ್ಬ ನಾಗರಿಕನಿಗೆ ನೀಡುತ್ತೆ. ಪ್ರಜಾಪ್ರಭುತ್ವದ ಈ ತತ್ವವು ಸರ್ಕಾರವು ಜನರಿಂದ ಆಯ್ಕೆ ಮಾಡಲ್ಪಟ್ಟವರಿಂದ ಜನರ ಆಶಯಗಳಿಗೆ ತಕ್ಕಂತೆ ಆಳಬೇಕು ಎನ್ನೋದನ್ನು ಅದು ಮುಖ್ಯವಾಗಿ ಸಾರುತ್ತೆ. ನಾವೆಲ್ಲ ನಮ್ಮ ಹಕ್ಕುಗಳ ಬಗ್ಗೆ ಅರಿವು ಹೊಂದಿರ್ತೀವಿ, ಆದರೆ ಅದೇ ಪ್ರಮಾಣದಲ್ಲಿ ನಮ್ಮ ಕರ್ತವ್ಯಗಳನ್ನು ಸಹ ಮಾಡಬೇಕಾಗಿದೆ. ಜಾತಿ, ಮತ, ಭಾಷೆ ಈ ಸ್ವಾರ್ಥಗಳ ಮಿತಿನ ಮೀರಿ ಸಾಮಾಜಿಕ ಸಮಾನತೆ, ಮಾನವೀಯತೆಯ ಸಿದ್ಧಾಂತಗಳನ್ನ ನಾವಿವತ್ತು ಪಾಲಿಸಬೇಕಾಗಿದೆ. ಈ ದಿನದಂದು ನಾವು ಸಂವಿಧಾನದ ಅಡಿಯಲ್ಲಿ ನೀಡಲಾದ ಹಕ್ಕುಗಳನ್ನು ಮಾತ್ರ ಉಪಯೋಗಿಸದೆ ಅದನ್ನು ಉಳಿಸುವ ಮತ್ತು ಅಭಿವೃದ್ಧಿಪಡಿಸುವ ಪ್ರತಿಜ್ಞೆ ಮಾಡೋಣ. ಶಿಕ್ಷಣ, ಸಾಮಾಜಿಕ ನ್ಯಾಯ, ಸ್ವಚ್ಛತೆ ಮತ್ತು ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಲಿ. ಇಂದು ಜಗತ್ತಿನ ದೊಡ್ಡ ಪ್ರಜಾಪ್ರಭುತ್ವವಾಗಿರುವ ಭಾರತ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಶಾಂತಿ ಮತ್ತು ಪ್ರಗತಿನ ಸಾಧಿಸ್ತಿದೆ. ಇದು ನಮ್ಮ ಸಂವಿಧಾನದ ಪ್ರಾಮಾಣಿಕತೆಯ ಹಾಗೂ ಶಕ್ತಿಯ ಸಾಕ್ಷಿಯಾಗಿದೆ. ಸಂವಿಧಾನದ ಪ್ರತಿಯೊಂದು ಅಂಶಕ್ಕೂ ಶ್ರದ್ಧೆ ತೋರಿಸುವುದರೊಂದಿಗೆ ನಾವು ಅದರ ಆಳವಾದ ಸಂದೇಶವನ್ನು ಪಾಲಿಸಲು ಬದ್ಧರಾಗೋಣ. ಈ ದಿನದ ಮುಖ್ಯ ಉದ್ದೇಶವೆಂದರೆ ನಮ್ಮ ಸಮರ್ಥ ನಾಗರಿಕತೆಯ ಮಹತ್ವವನ್ನು ಅರಿತು ಅದನ್ನು ನಮ್ಮ ಮುಂದಿನ ಪೀಳಿಗೆಗೂ ಸಹ ತಲುಪಿಸೋದು. ಪ್ರಜಾಪ್ರಭುತ್ವದ ಈ ಹಬ್ಬದ ದಿನ ನಮ್ಮ ಸಂವಿಧಾನವನ್ನು ಗೌರವಿಸೋಣ, ಅದರ ಮಾರ್ಗಸೂಚಿಯಂತೆ ನಡೆದುಕೊಳ್ಳೋಣ ಮತ್ತು ನಮ್ಮ ರಾಷ್ಟ್ರವನ್ನು ಪ್ರಗತಿಯ ದಾರಿಯಲ್ಲಿ ಮುನ್ನಡೆಸಲು ಎಲ್ಲರೂ ಕೈ ಜೋಡಿಸೋಣ. ಭವ್ಯ ಭಾರತದ ನಿರ್ಮಾಣ ನಮ್ಮ ಗುರಿಯಾಗಲಿ. ಧನ್ಯವಾದಗಳು.